napsonic channel ಮತ್ತೊಂದು ಉದ್ಯೋಗ ಮಾಹಿತಿಯನ್ನು ನಿಮಗೋಸ್ಕರ ತರ್ತಾ ಇದೆ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಲ್ಲೇ ಇದ್ದರೆ ಕೂಡಲೇ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಮತ್ತಷ್ಟು ಉದ್ಯೋಗ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. Nuclear Power Corporation of India Limited, ಇದು ಕರ್ನಾಟಕದ ಉತ್ತರ ಕನ್ನಡ ಡಿಸ್ಟಿಕ್ ಜಿಲ್ಲೆಯ ಕೈಗಾನಲ್ಲಿ ಇದೆ. ಇಲ್ಲಿ ಮುನ್ನೂರ ತೊಂಬತ್ತೊಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಹಲವು ರೀತಿಯ ಹುದ್ದೆಗಳಿವೆ. ಅಲ್ಲಿ ಸಂಬಳ ನಿಮಗೆ ಮೂವತ್ತೊಂಬತ್ತು ಸಾವಿರವೂ ಇದೆ ಅಥವಾ ಅರವತ್ತೆಂಟು ಸಾವಿರದ್ದು ಇದೆ. ಹಾಗಾಗಿ ಈ ಚಾನಲ್ಗೆ ಒಂದು ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನಲ್ಲಿ ಕೆಲವೇ ನಿಮಿಷದ ಈ ವಿಡಿಯೋನಲ್ಲಿ ನಿಮಗೆ ಲಾಸ್ಟ್ ಡೇಟ್ ಯಾವತ್ತು, ವಿದ್ಯಾಭ್ಯಾ ವಿದ್ಯಾರ್ಹತೆ ಏನಿರಬೇಕು, ಎಷ್ಟು ರೀತಿಯ ಉದ್ಯೋಗಗಳಿಗೆ ಅವರ ಅರ್ಜಿಯನ್ನು ಕರೆದಿದ್ದಾರೆ, ಸಂಬಳ ಎಷ್ಟು, ವಯಸ್ಸು ರಿಲ್ಯಾಕ್ಸೇಷನ್ ಇದೆಯಾ ಇಲ್ವಾ, ವೆಬ್ಸೈಟ್ ಅಡ್ವರ್ಟೈಸ್ಮೆಂಟ್ ಲಿಂಕ್ಗಳು ನಿಮಗೆ ಎಲ್ಲಿ ಸಿಗುತ್ತೆ, ಎಲ್ಲದರ ಬಗ್ಗೆ ಮಾಹಿತಿ ಕೆಲವೇ ನಿಮಿಷದಲ್ಲಿ ಸಿಗುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಬಟನ್ ಕೊಡಿ ಕೊಡಿ. ಇದಕ್ಕೆ ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟು ಫಸ್ಟ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ದಾರೆ. ನೀವು ಅರ್ಹರಿದ್ದರೆ ಕೂಡಲೇ ಇದನ್ನು ಇದಕ್ಕೆ ಅರ್ಜಿಗಳನ್ನು ಫಸ್ಟ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಒಳಗೇನೆ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಅವರು ಏಳೆಂಟು ರೀತಿಯ ಉದ್ಯೋಗಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಮೊದಲನೇದಾಗಿ ಸೈಂಟಿಫಿಕ್ ಅಸಿಸ್ಟೆಂಟ್ ಬಿ ಅಂತ ಹೇಳಿ, ಇದಕ್ಕೆ ಡಿಪ್ಲೊಮೊ ಆಗಿದ್ದರೆ ಸಾಕು. Diploma in civil electrical instrumentation, electronics ಮೆಕ್ಯಾನಿಕಲ್ನಲ್ಲಿ ಇದ್ದರೆ ನೀವು ಕೂಡಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತೊಂದು ಸ್ಟೈಫೆಂಡ್ರಿ ಟ್ರೈನಿ, ಅರ್ಥ ಮಾಡ್ಕೊಳ್ಬೇಕಾಗಿರೋದು ನೀವು, ಇದು stipendiary trainee cum scientific assistant ಅಂತ ಹೇಳಿ, ಇದು ಇದಕ್ಕೂ ಕೂಡ diploma electrical instrumentation, electronic mechanical ಜೊತೆ ಜೊತೆಗೆ ಬಿ ಎಸ್ ಸಿ ಯಾರ್ಯಾರು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಇತರೆ ವಿಜ್ಞಾನದ ವಿಷಯಗಳನ್ನು ತಗೊಂಡು ಮಾಡಿರ್ತಾರೆ ಅವರಿಗೆ ಕೂಡ ಅವಕಾಶಗಳನ್ನು ಕಲ್ಪಿಸಿದ್ದಾರೆ. ಮತ್ತೊಂದು ಇದು ಕೂಡ ಸ್ಟೈಫೆಂಡರಿ ಟ್ರೈನಿ. ಇದ್ರ ಬಗ್ಗೆ ನೀವು ಮುಂದೆ ಅಡ್ವರ್ಟೈಸ್ಮೆಂಟ್ ಲಿಂಕಲ್ಲಿ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನೀವು ಸರಿ ಹೋಗುತ್ತೆ. ಇದಕ್ಕೆ tenth plus I T I ಆಗಿದ್ದರೆ ಸಾಕು ಅಂತಾರೆ. ಇದರಲ್ಲೂ instrument mechanic, electrician, electronics mechanic, fitter, turner, machinist, draughtsman civil ಅಥವಾ ಮೆಕ್ಯಾನಿಕಲ್ ಆಗಿರಬೇಕು. ಜೊತೆಗೆ ಇದಕ್ಕೆ ಮಾತ್ರ ಒಂದು ವರ್ಷದ ಅನುಭವವನ್ನು ಕೇಳ್ತಾ ಇದ್ದಾರೆ. ಮತ್ತೊಂದು ಸ್ಟೈಫೆಂಡ್ರಿ ಟ್ರೈನಿಯೇ ಟೆಕ್ನಿಷಿಯನ್ ಆಪರೇಟರ್ ಅಂತ ಹೇಳಿ, ಅದಕ್ಕೆ ಟೆಂತ್ ಜೊತೆಗೆ ಸೈನ್ಸ್ ಪಿ ಯುನಲ್ಲಿ ಅಂದರೆ ಪ್ರೀ ಯೂನಿವರ್ಸಿಟಿ ಆಗಿದ್ರೆ ಸಾಕು, ಅದರಲ್ಲಿ ಸೈನ್ಸ್ ಓದಿರಬೇಕು.
ಮತ್ತೊಂದು ಅಸಿಸ್ಟೆಂಟ್ ಗ್ರೇಡ್ ಇದೆ ಎಚ್ ಆರ್ಗೆ, ಎಫ್ ಅಂಡ್ ಎ ಮತ್ತು ಸಿ ಅಂಡ್ ಎಮ್ ಎಮ್ ಅಂತ ಹೇಳಿ. ಅದಕ್ಕೆ ಯಾವುದೇ ಪದವಿ ಆಗಿದ್ರೂ ಪರವಾಗಿಲ್ಲ, ನೀವು ಅರ್ಹರಿರ್ತೀರಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ. ಮತ್ ಮತ್ತೊಂದು ನರ್ಸ್ ಅನ್ನುವ ಒಂದು ಹುದ್ದೆ ಇದೆ. ಅದಕ್ಕೆ P U plus P U ಆದಮೇಲೆ ಡಿಪ್ಲೊಮೊ ಇನ್ ನರ್ಸಿಂಗ್ ಅಥವಾ B S C in nursing, nursing A certificate ಇರೋರು ಅರ್ಹರಿರ್ತೀರಿ ಇದಕ್ಕೆ. ನಿಮಗೆ ಕಡೆದಾಗಿ ಕಾಣುವಂಥದ್ದು ಎಕ್ಸ್ರೇ ಟೆಕ್ನಿಷಿಯನ್ ಸಿ ಅಂತ ಹೇಳಿ. ಇದಕ್ಕೆ ಪಿ ಯು ಆದಮೇಲೆ ಒಂದು ವರ್ಷದ ಮೆಡಿಕಲ್ ರೇಡಿಯೋಗ್ರಫಿ ಅಥವಾ x ray technique trade certificate ಆಗಿರಬೇಕು. ಮಾ ಜೊತೆಗೆ ಇದಕ್ಕೆ ಮಾತ್ರ ಎರಡು ವರ್ಷದ ಅನುಭವ ಕೂಡ ಇರಬೇಕಾಗತ್ತೆ. ಸಂಬಳ ಎಷ್ಟು ಅಂತ ನೋಡಿದ್ರೆ ನರ್ಸ್ ಎಗೆ ತಿಂಗಳಿಗೆ ಅರವತ್ತೆಂಟು ಸಾವಿರದ ಆರುನೂರ ತೊಂಬತ್ತೇಳಿದೆ. ಸೈಂಟಿಫಿಕ್ ಅಸಿಸ್ಟೆಂಟ್ಗೆ ಐವತ್ನಾಲ್ಕು ಸಾವಿರದ ನೂರ ಅರವತ್ತೆರಡಿದೆ. ಅಸಿಸ್ಟೆಂಟ್ ಗ್ರೇಡ್ಗೆ ಮೂವತ್ತೊಂಬತ್ತು ಸಾವಿರದ ಹದಿನೈದು ರೂಪಾಯಿ ಇದೆ. ಅವರು ಟೆಕ್ನಿಷಿಯನ್ ಸಿಗೆ ಮೂವತ್ತೊಂಬತ್ತು ಸಾವಿರದ ಹದಿನೈದು ಅದಕ್ಕೂ ಕೂಡ. ಇನ್ನು ಸ್ಟೈಫಂಡರಿ ಟ್ರೈನಿ ಅಂತ ಹೇಳ್ತಿದ್ವಲ್ಲ, ಅದಕ್ಕೆ ಫಸ್ಟ್ ಇಯರ್ ಸ್ಟೈಫಂಡ್ ಕೊಡ್ತಾರೆ ಇಪ್ಪತ್ನಾಲ್ಕು ಸಾವಿರ ಪ್ರತಿ ತಿಂಗಳು. ಸೆಕೆಂಡ್ ಇಯರ್ ಇಪ್ಪತ್ತಾರು ಸಾವಿರ ಟ್ರ ಕೊಡ್ತಾರೆ. ಆದರೆ ಎರಡು ವರ್ಷದ ನಂತರ ನಿಮ್ಮನ್ನು ಅಬ್ಸಾರ್ಪ್ಷನ್ ಮಾಡಿಕೊಂಡಾಗ ಐವತ್ನಾಲ್ಕು ಸಾವಿರದ ನೂರ ಅರವತ್ತೆರಡಕ್ಕೆ ಸಂಬಳ ಸಿಗತ್ತೆ. ಇದೇ ರೀತಿಯಾಗಿ ಮತ್ತೊಂದು ಸ್ಟೈಫಂಡ್ರಿ ಟ್ರೈನಿ ಟೆಕ್ನಿಷಿಯನ್ ಇದೆ. ಫಸ್ಟ್ ಇಯರ್ ಸ್ಟೈಫಂಡು ಇಪ್ಪತ್ತು ಸಾವಿರ ಇರುತ್ತೆ, ಸೆಕೆಂಡ್ ಇಯರ್ ಸ್ಟೈಫಂಡ್ ಇಪ್ಪತ್ತೆರಡು ಇರುತ್ತೆ. ನಂತರ ಅಬ್ಸಾರ್ಪ್ಷನ್ ಆದಮೇಲೆ ಎರಡು ವರ್ಷದ ನಂತರ ಇವೆರಡಕ್ಕೆ ಮಾತ್ರ ಜಾಬ್ಸ್ಗೆ ಮೂವತ್ತ್ಮೂರು ಸಾವಿರದ ಇನ್ನೂರು ಒಂದು ಸಂಬಳ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನೀವು ಈ ವಿಡಿಯೋಗೆ ಲೈಕ್ ಬಟನ್ ಕೂಡಲೇ ಕೊಡಬೇಕಾಗಿ ನಾವು ನಿಮ್ಮಲ್ಲಿ ಕೇಳ್ತೇವೆ. ಏಜ್ ವಯಸ್ಸೆಷ್ಟು ಅಂತಂದರೆ ಹದಿನೆಂಟು ವರ್ಷ ಆಗಿರಲೇಬೇಕಾಗತ್ತೆ. ಮತ್ತು ಸರ್ಕಾರದ ನಿಯಮದಂತೆ ಏನೆಲ್ಲ ಏಜ್ ರಿಲ್ಯಾಕ್ಸೇಷನ್ ಇದೆ ಅದೆಲ್ಲದಕ್ಕೂ ನೀವು ಎಲಿಜಿಬಲ್ ಆಗಿರ್ತೀರಿ. ಕಡೆಯದಾಗಿ ನಿಮಗೆ ನಿಮಗೆ ವೆಬ್ಸೈಟ್ ಲಿಂಕ್, ಅಡ್ವರ್ಟೈಸ್ಮೆಂಟ್ ಲಿಂಕ್ಸ್ಗಳೆಲ್ಲ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಾಗಬೇಕಾಗಿರುತ್ತೆ. ನೀವು ಮಾಡಬೇಕಾಗಿರೋದಿಷ್ಟೇ, ಈ ಯೂಟ್ಯೂಬ್ ಚಾನಲ್ ಈ ವಿಡಿಯೋನ ನೀವು ಲಿಂಕ್ ಮುಖೇನವೇ ನೋಡಬೇಕಾಗತ್ತೆ. ಆಗ ಮಾತ್ರ ನಿಮಗೆ ವಿಡಿಯೋ ಕೆಳಗಡೆ ಮೋರ್ ಅನ್ನೋ ಪದ ಕಾಣಿಸುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಆಗುತ್ತೆ. ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಎಲ್ಲ ಲಿಂಕ್ಗಳು ಸಿಗ್ತಾ ಹೋಗುತ್ತೆ. ನಾನು ನಿಮ್ಮಲ್ಲಿ ಹೇಳೋದಿಷ್ಟೇ, ಅಡ್ವರ್ಟೈಸ್ಮೆಂಟ್ ಲಿಂಕ್ಗೆ ಹೋಗಿ ಅಡ್ವರ್ಟೈಸ್ಮೆಂಟ್ನ ಕನಿಷ್ಠ ಎರಡು ಬಾರಿ ಆದರೂ, ಮತ್ತೊಮ್ಮೆ ಕನಿಷ್ಠ ಎರಡು ಬಾರಿ ಆದರೂ ನೀವು ಓದಲೇಬೇಕಾಗತ್ತೆ, ಅರ್ಥ ಮಾಡ್ಕೊಳ್ಬೇಕು. ನೀವು ಅರ್ಹರಿದ್ದರೆ ಕೂಡಲೇ ಇದಕ್ಕೆ ಅರ್ಜಿಗಳನ್ನು ಸಲ್ಲಿಸ್ತಾ ಹೋಗಿ. ಯಾಕೆ ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಿದೆ ಇದಕ್ಕೆ ಲಾಸ್ಟ್ ಡೇಟ್ ಯಾವತ್ತು ಅಂದರೆ ಫಸ್ಟ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಿದೆ. ಅಷ್ಟರ ಒಳಗೇನೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ.
ಇದು Nuclear Power Corporation of India, Uttara Kannada ಜಿಲ್ಲೆಯ ಕೈಗಾನಲ್ಲಿರುವಂಥದ್ದು ಕರ್ನಾಟಕದಲ್ಲಿ. ಇದಕ್ಕೆ ಮುನ್ನೂರ ತೊಂಬತ್ತೊಂದು ಹುದ್ದೆಗಳಿದೆ. ಸಂಬಳ ಕೂಡ ತುಂಬ ಚೆನ್ನಾಗಿದೆ. ಯಾರ್ಯಾರು ಅರ್ಹರಿದ್ದೀರಿ, ನೀವು ಕೂಡಲೇ ಅರ್ಜಿಗಳನ್ನು ಸಲ್ಲಿಸ್ತಾ ಹೋಗಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಒತ್ತಿ ಹಾಗೂ ಬಹಳ ಮುಖ್ಯವಾಗಿ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.